ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಹೊಸ ಕಲಾವಿದರು ಹಾಗೂ ಹಿರಿಯ ಕಲಾವಿದರು ಜೊತೆಗೂಡಿ Kannada Film Chamber ಪ್ರಾರಂಭಿಸಲಾಗಿದೆ ಎಂದು ಚೇಂಬರ್ನ ಅಧ್ಯಕ್ಷ ಎಂಎಸ್ ರವೀಂದ್ರ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಪರ್ಯಾಯವಾಗಿ Kannada Film Chamber ಆರಂಭಿಸಿದ್ದು, ಸಿನಿಮಾಗೆ ಸಂಬಂಧಪಟ್ಟ ಕಲಾವಿದರು, ನಿರ್ದೇಶಕರು, ಕ್ಯಾಮರಾಮನ್, ಸಂಗೀತ, ಡ್ಯಾನ್ಸ್, ಫೈಟ್ ಮಾಸ್ಟರ್ಗಳಿಗೆ ಆಜೀವ ಸದಸ್ಯತ್ವ ನೀಡಲಾಗುವುದು ಎಂದರು. ಇದುವರೆಗೂ ಹತ್ತೊಂಬತ್ತು ಜನ ನಿರ್ಮಾಪಕರು ಸೇರಿದಂತೆ ಮುನ್ನೂರ ಎಂಬತ್ನಾಲ್ಕು ಜನ ಕನ್ನಡ ಫಿಲಂ ಚೇಂಬರ್ನಲ್ಲಿ ಸದಸ್ಯತ್ವ ಪಡೆದಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಫಿಲಂ ಚೇಂಬರ್ನ ಉಪಾಧ್ಯಕ್ಷ ಡಾಕ್ಟರ್ ಎನ್ಎನ್ ಪ್ರಹ್ಲಾದ್, ನರಸಿಂಹಪ್ಪ, ಅಂಜಿನಪ್ಪ, ನಿವೃತ್ತ ಎಸ್ಪಿ ರುದ್ರಮುನಿ, ನಿವೃತ್ತ D H O doctor Jagannath, fight master Chirate Nagaraj ಇದ್ದರು.
ಕೇಳ್ತಾರೆ, ಮೈನ್ ಚೇಂಬರ್ಗೂ ಇಲ್ಲಿ ನಾವು ಮಾಡಿರೋ ಚೇಂಬರ್ಗೂ ಏನು ಡಿಫ್ರೆನ್ಸು, ವ್ಯತ್ಯಾಸ ಅಂತ ಕೇಳ್ತಾರೆ. ಏನು ಮೈನ್ ಚೇಂಬರ್ ಅಂತ, ಕರ್ನಾಟಕ ಫಿಲಮ್ ಚೇಂಬರ್ ಅಂತ ಏನಿದೆಯಲ್ಲ, ಅಲ್ಲಿ ಓನ್ಲಿ ತ್ರೀ ಮೆಂಬರ್ಸಿಗೆ ಮಾತ್ರ ಮೆಂಬರ್ಶಿಪ್ ಇರೋದು. ಪ್ರೊಡ್ಯೂಸರ್, ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್, ಇನ್ಯಾರಿಗೂ ಮೆಂಬರ್ಶಿಪ್ ಇಲ್ಲ ಮೈನ್ ಚೇಂಬರಲ್ಲಿ. ಆದರೆ ನಮ್ಮ ಉದ್ದೇಶ ಸಿನಿಮಾ ಅಂದರೆ ಬರೀ ಪ್ರೊಡ್ಯೂಸರ್ ಅಲ್ಲ, ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್ ಅಲ್ಲ, ಕಲಾವಿದರು, ನಿರ್ದೇಶಕರು, ಕ್ಯಾಮ್ರಾಮ್ಯಾನು, ಲೈಟ್ಸ್ ಮ್ಯಾನು, ಪ ಕಸ ಗುಡಿಸೋರು, ಪ್ರೊಡಕ್ಷನ್ನವರು, ಪ್ರತಿಯೊಬ್ಬರು ಸೇರಿದ್ರೇ ಒಂದು ಸಿನಿಮಾ ಆಗೋದು. ಸೊ ಒಂದು ಫಿಲಮ್ ಚೇಂಬರಲ್ಲಿ ಅವ್ರಿಗೆಲ್ಲ ಮೆಂಬರ್ಶಿಪ್ ಸಿಗಬೇಕು. ಈವನ್ ಮೀಡಿಯಾ ಪರ್ಸನ್ಸ್ ಆಲ್ಸೋ ಒಂದು ನಮ್ಮ ಸಿನಿಮಾದ ಒಂದು ಮಾಧ್ಯಮ ಬಂಧುಗಳಿಗೆ ಎಷ್ಟು ನಾನು ಕೃತಜ್ಞತೆ ಹೇಳ್ತೀನಿ ಅಂದರೆ, ಎಲ್ಲ ಜಿಲ್ಲೆಯಲ್ಲೂ ತುಂಬ ಕವರ್ ಮಾಡಿದ್ದಾರೆ. ಸಿನಿಮಾನ ಒಂದು ಪ್ರಮೋಷನ್ ಮಾಡಿ ಪಬ್ಲಿಸಿಟಿ ಮಾಡೋದಕ್ಕೆ ಮೇಯ್ನ್ಲಿ ಬೇಕಾದ ಮೀಡಿಯಾ. ಸೊ ಮೀಡಿಯಾದವರು ಕೂಡ ನಮ್ಮಲ್ಲಿ ಒಂದು ಆರು ಜನ ಮೆಂಬರ್ ಆಗಿದ್ದಾರೆ. ಸೊ ಅವ್ರದ್ದು ಮೆಂಬರ್ಶಿಪ್ ನಮ್ಮಲ್ಲಿರುತ್ತೆ. ಸೊ ಈ ಉದ್ದೇಶ ಇಟ್ಕೊಂಡು ನಾವು Kannada Film Chamber ಅಂತ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ಖಂಡಿತ ನಮಗೆ ಕೊಡ್ತೀರಾ ಅಂತ ನಂಬಿದ್ದೀವಿ. ಧನ್ಯವಾದಗಳು. Thank you.